ವಾಟ್ ರಬ್ೇ ರಿಪೋರ್ಟ್ ಕೊಡ್ತೀರಾ ನೀವು ಮೇಲಕ್ಕೆ ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗಾಗ್ತಾ ಇದೆ ಅಂತ ಏನೇನೋ ಸುಮ್ಮನೆ ಓದ್ತಾ ಇರ್ತದೆ ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು ಒಂದು ಬೈಪಾಸ್ ಲ್ಯಾಂಡ್ ಅಕ್ವೊಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್ ಒಂದು ಮರ ಒಂದು ಮರಕ್ ಮುನ್ನೂರು ಮೀಟರ್ ಬಿಟ್ಬಿಡಿ ಎರಡು ಆರು ಉಬ್ರಿ ಆರು ಉಬ್ರಿ ಎರಡಕ್ಕೂ ಸೇರಿ ಒಂದ್ ಕಿಲೋಮೀಟರ್ ಬಿಟ್ಬಿಡಿ ಇನ್ನು ಒಂಬತ್ತು ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ಕೆ ಏನ್ ಕಷ್ಟ ನಿಮ್ಗೆ ಮೀಟರ್ ಬಿಟ್ಬಿಡಿ ಅದೇ ಸಬ್ಮಿಟ್ ಎತ್ ಹಂಗೆ ಹೇಳಿದ್ದಾರೆ ಅವರು ಆರ್ ಓ ಬಿ ಆರ್ ಓ ಬಿ ಅಂದ್ರು ಆಯ್ತು ಆರ್ ಓ ಬಿ ಆರ್ ಯು ಬಿ ನಾನು ಕೇಳ್ತಾನೆ ಇಲ್ಲ ಐ ನಾಟ್ ಅನ್ ಇಂಜಿನಿಯರ್ ಆಗಿ ಬಿಟ್ಬಿಡಿ ಟೆನ್ ಕಿಲೋಮೀಟರ್ಸ್ ನಾನು ಮಾತಾಡ್ತಾ ಇದ್ದೀನಿ ಒನ್ ಕಿಲೋಮೀಟರ್ ಬಿಟ್ಬಿಡಿ ಏಟ್ ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡ್ಕೊಡಿ ಅಂತ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಇವರು ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲಪ್ಪ ಈ ವಯಸ್ಸಿಗೆ ನೀನು ಇದೇನಾ ನಿಮ್ಮದು ಇಸ್ ದಿಸ್ ಯುವರ್ ಆರ್ಗನೈಸೇಷನ್ ಅಲ್ ಕಲ್ಚರ್ ಬಾಯ್ ಬಿಟ್ರೆ ಸುಳ್ಳು ಹೇಳ್ತೀಯಲ್ಲ ಈಗಿಷ್ಟು ನೋಡ್ಕೊಂಡು ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತಿಯಲ್ಲಪ್ಪ ಏನ್ ಮಾತಾಡ್ತೀಯ ಒಳ್ಳೆ ಕತೆ ಮಾತಾ ಹೆಂಗ್ ಮಾತಾಡ್ತೀರಾ ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ತರ ಮಾತಾಡ್ತೀರಾ ಯಾವನ್ರಿ ನಿಮ್ಗೆಲ್ಲ ಇಲ್ಲಿ ಕಳಿಸಿದ್ವನು ನಿಮ್ದಂತವ್ರ ಹತ್ರ ಮಾತಾಡ್ಬೇಕಲ್ಲ ನಮ್ದವ್ರ ಬಗ್ಗೆ ನಮ್ಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತವ್ರ ಹತ್ರ ಮಾತಾಡ್ಬೇಕು ನಮ್ಮ ಸ್ವಾಭಿಮಾನ ಬಿಟ್ಟು ಸ್ವಾಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ಏನನ್ನ ನಾನು ಹೇಳೋದ್ ಭಾವನೆ ಅರ್ಥ ಆಗ ಒಬ್ ಮಿನಿಸ್ಟ್ರು ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ಕೆ ಬಾರ್ದವ್ರು ಸುಳ್ಳು ಹೇಳೋರ್ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು ನಿಮ್ಗೆ ಏನು ತಲೆಗೆ ಹೋಗೋದಿಲ್ಲ ತಿಳ್ಕೊಂಡಿದೀರ ಕಾರಣ ಆಗಿದ್ದರೆ ಬೇರೆ ಅವರು ತಪ್ಪಾಳಕ್ ಬಿಟ್ಟಿರೋ ಇಷ್ಟು ಸುಳ್ಳು ಹೇಳ್ತಿರಲ್ಲ ಇರೆಸ್ಪಾನ್ಸಿಬಿಲಿಟಿ ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ತರ ಮಿಸ್ಆಾನೆಸ್ಟಿ ಪರಮಾವಧಿ ಚೂರು ನಿಮ್ಗೆ ಅಕೌಂಟಬಿಲಿಟಿ ಇಲ್ಲ ಹೇಳೋರು ಇಲ್ಲ ಕೇಳೋರು ಇಲ್ಲ ಸೆಂಟ್ರಲ್ ಗವರ್ನಮೆಂಟ್ ಅಂತ ಹೇಳಿಕೊಂಡು ನೀವು ಮಾಡಿದ್ದೇ ಕೆಲಸ ಹನ್ನೊಂದು ವರ್ಷ ಆಯ್ತು ಸರ್ ಅಷ್ಟೇ ಸ್ವಲ್ಪ ಇಲ್ಲಿ ಏನೇನೋ ಹೇಳ್ತಾರೆ ಅಲ್ಲಿ ಬೈಪಾಸ್ ಅಲ್ಲಿ ಏನು ಇಲ್ಲ ಲ್ಯಾಂಡ್ ಅಕ ಕ್ಲಿಯರ್ ಮಾಡ್ಕೊಂಡು ಎಷ್ಟು ದಿನ ಇದೆ ಮರೆತು ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿದೆ 21 ಸರ್ 22 ಅಲ್ಲಿ 22 ಅಲ್ಲಿ ಸರ್ ಇಲ್ಲಿವರೆಗೂ ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ ಅಲ್ಲಿ ಇನ್ನು ಟೂ ಲೈನ್ ಮೇಲೆ ಓಡಾಡ್ತಾ ಇದ್ದಾರೆ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕೈ ಇಟ್ಟಿದ್ದೀರಾ ಏನೋ ಆಗ್ತಾ ಇದೆ ಅಂತ ತೋರಿಸೋಕೆ ಆ ಸರಿ ಇಲ್ಲ ಸರ್ ನಾವು ಮೀಟಿಂಗ್ ಅಲ್ಲಿ ನೂರು ಸಾರಿ ಚರ್ಚೆ ಮಾಡಿದ್ ಮಾಡಿದ್ವಿ ಕಂಟ್ರಾಕ್ಟ್ಗಳೇ ಸರಿ ಅಂತ ಕಂಟ್ರಾಕ್ಟ್ ಏಜೆನ್ಸಿಗಳು ಹಿಡ್ಕೊಬರ್ತಾರ ಈಗ ನೀವು ನಮ್ಗೆ